ಸರ್ ಸ್ಮೈಲ್ ಪ್ಲೀಸ್ ಸ್ಮೈಲ್ಗೇನೇ ಇಲ್ಲ ಹಾಗೆ ತೆಗೀರಿ ಹ್ಮ್ ಮೊದಲು ಈ ಫೋಟೋನ ಯಾವ್ದಾದ್ರು ನ್ಯೂಸ್ ಪೇಪರ್ ಕೊಡಬೇಕು ನಮ್ಮೇ ತಿಳಿದ್ರು ಆಟೋ ರೆಂಟಲ್ಸ್ ಮಾತ್ರ ಚೆನ್ನಾಗಿ ಪ್ರಚಾರ ಮಾಡಿ ನಿಮ್ಗೆ ರೆಂಟಲ್ಸ್ ಅವರು ಎಷ್ಟು ದಿವಸ ಅಂತ ಕಾಯ್ದು ಎಷ್ಟು ದಿವ್ಸ ಸರ್ ಸರ್ ನೀವ ಅಲ್ಲ ನಿಮ್ಮ ನನ್ನ ನೋಡಿ ಎಷ್ಟು ಆಯಿತು ಅಂತ ಹೇಳ್ತೀನಿ ಆದರೂ ನೀವು ಸ್ಮೈಲ್ ಮಾಡಿಲ್ಲ ಸರ್ ನಮ್ಮ ನಮ್ಮ ಯಾತ್ರಿ ಚಾಲಕರು ಯಾವಾಗಲೂ ಸ್ಮೈಲ್ ಮಾಡ್ತಾ ಇರಬೇಕು ಬಿಡಿ ನಾನೀಗ ನಮ್ಮ ಕ್ಯಾಬ್ ರೆಂಟಲ್ ರೇಟ್ ಕಾರ್ಡ್ನೇ ಹೇಳ್ತಾ ಹೋಗ್ತೀನಿ ನೀವು ಸ್ಮೈಲ್ ಮಾಡೋಕೆ ಶುರು ಮಾಡ್ತೀರಾ ಏನು ಸರ್ ನೀವು ಕ್ಯಾಬ್ ರೆಂಟಲ್ ರೇಟ್ಸ್ ಬಗ್ಗೆ ಮಾತಾಡ್ತೀರಾ ಹೇಳಿ ಊಟ ಕರ್ಕೊಂಡು ಬಂದಿದ್ದೀರಾ ಗಮನ ಕೊಟ್ ನೋಡು ಅದು ನಿನ್ ಕ್ಯಾಬ್ ರೆಂಟಲ್ ರೇಟ್ ಕಾರ್ಡ್ ನಿಂದು ನಾನೇ ಸಿಮಿನಿ ರೈಡ್ ಅಂದ್ರೆ ಪ್ರತಿ ಗಂಟೆಗೆ ಬೇಸ್ಕರ್ ಇನ್ನೂರ ಮೂವತ್ತಾಗಿರುತ್ತೆ ಇದರಲ್ಲಿ ನಿಮ್ ಪಿಕಪ್ ಚಾರ್ಜಸ್ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ಇದನ್ನ ಮಾಡಿದ್ರೆ ಮಿನಿಮಮ್ ರೂಪಾಯಿ ಹಾಗೆ ಎರಡ್ ಅವರ್ ಪ್ಯಾಕೇಜ್ ತಗೊಂಡ್ರೆ ನಾನೂರ ಎಂಬತ್ತು ರೂಪಾಯಿ ಮೂರ್ ಅವರ್ ಪ್ಯಾಕೇಜ್ ತಗೊಂಡ್ರೆ ಹತ್ತು ರೂಪಾಯಿ ಹಂಗೆ ಇದರಲ್ಲಿ ಕಸ್ಟಮರ್ ಪ್ಯಾಕೇಜ್ ಅಲ್ಲಿ ತೋರಿಸಿರೋ ಮಿನಿಮಮ್ ಗಿಂತ ಡಬಲ್ ಆಡ್ ಮಾಡಬಹುದು ಅಂದ್ರೆ ಮಿನಿಮಮ್ ಹತ್ತು ಕಿಲೋಮೀಟರ್ ಇಪ್ಪತ್ತಕ್ಕೆ ಎಕ್ಸ್ಟೆಂಡ್ ಮಾಡಬಹುದು ಇಪ್ಪತ್ತಕ್ಕೆ ನಲ್ವತ್ತು ಕಿಲೋಮೀಟರ್ ಹಂಗೆ ಅವಾಗ ನಾವು ಬೇಸ್ಫರ್ ಪ್ರತಿ ಕಿಲೋಮೀಟರ್ಗೆ ಹನ್ನೊಂದು ರೂಪಾಯಿ ಹಾಗೆ ಆಡ್ ಮಾಡ್ಕೊಂಡು ಹೋಗ್ತೀವಿ ಪರವಾಗಿಲ್ಲ ಬಾ ತೋರ್ಸಿರೋಕ್ಕಿಂತ ಜಾಸ್ತಿ ಕಿಲೋಮೀಟರ್ ಮತ್ತೆ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿದ್ರೆ ಎಕ್ಸ್ಟ್ರಾ ಇದೆ ಹೌದಾ ಹ್ಮ್ ಕೇ ಅಲ್ಲಿ ನೋಡು ಪ್ರತಿ ಕಿಲೋಮೀಟರ್ಗೆ ಹನ್ನೆರಡು ರೂಪಾಯಿ ಮತ್ತೆ ಪ್ರತಿ ನಿಮಿಷಕ್ಕೆ ಎರಡೂವರೆ ರೂಪಾಯಿ ಹಾಗೆ ಹೇಳಿ ಸರ್ ರೇಟ್ ಗೊತ್ತಾಯ್ತಲ್ಲ ಈಗ ನೀವು ಸ್ಮೈಲ್ ಮಾಡ್ಬೋದಲ್ವ ಸರ್ ಒಂಚೂರು ಸರ್ ಸ್ಮೈಲ್ ಸ್ಮೈಲ್ ಒಂಚೂರು ಸರ್ ನಂಚೂರು ಏಚೂರು ಸರ್ ಬಂತು ಸರ್ ನಿಮ್ಮ ಕ್ಯಾಬ್ ರೆಂಟಲ್ ರೇಟ್ ಕಾರ್ಡ್ ಬಗ್ಗೆ ತಿಳಿಯಿರಿ